ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ ವಿಭಾಗ ಅಧ್ಯಾಯ 15 ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ 1 ಅಂಕದ ಪ್ರಶ್ನೋತ್ತರಗಳು, 2 ಮತ್ತು 3 ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಹಾಗೆ ಈ ವಿಡಿಯೋ ನೋಡಿದ ನಂತರದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಬೇಕಂತೂ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ 1 ಅಂಕದ ಪ್ರಶ್ನೋತ್ತರಗಳು. 1. 20ನೇ ಶತಮಾನದಲ್ಲಿ ಸರ್ಕಾರಗಳು ಶೀಘ್ರ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಜಾರಿಗೊಳಿಸಿದ ತಂತ್ರ ಯಾವುದು? ಆರ್ಥಿಕ ಯೋಜನೆ. 2. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು ಯಾರು? Sir M Visvesvaraya. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಯಾರು? Sir M Visvesvaraya. 4. Bharat Ratna sir M ವಿಶ್ವೇಶ್ವರಯ್ಯನವರನ್ನು ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಎಂದು ಏಕೆ ಕರೆಯಲಾಗಿದೆ? ಈ ಪ್ರಶ್ನೆಯನ್ನು ಜೂನ್ 2017ರಲ್ಲಿ ಕೇಳಿರ್ತಕ್ಕಂಥದ್ದು. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆ ಅಗತ್ಯವನ್ನು ಒತ್ತಿ ಹೇಳಿದರು. ಈ ಕಾರಣಕ್ಕಾಗಿ ಅವರನ್ನು ಭಾರತ ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಕರೀತಾರೆ. ಇನ್ನು ಐದನೇ ಪ್ರಶ್ನೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಈ ಪ್ರಶ್ನೆಯನ್ನು ಜೂನ್ 2016ರಲ್ಲಿ ಕೇಳಿದ್ದಾರೆ. Doctor MS Swaminathan. 6. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸುವ ಸಂಸ್ಥೆ ಯಾವುದು? ರಾಷ್ಟ್ರೀಯ ಯೋಜನಾ ಆಯೋಗ. ಇನ್ನು ಏಳನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳಿಗೆ ಅನುಮೋದನೆ ನೀಡುವ ಸಂಸ್ಥೆ ಯಾವುದು? ಉತ್ತರ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. 8. 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಡ್ಯಾಶ್ಗೆ ಪ್ರಾಮುಖ್ಯತೆ ನೀಡಲಾಯಿತು. ಉತ್ತರ ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆ. 9. ರಾಷ್ಟ್ರೀಯ ಯೋಜನಾ ಆಯೋಗ ರಚನೆಯಾದ ವರ್ಷ 1950. 10. ರಾಷ್ಟ್ರೀಯ ಯೋಜನಾ ಆಯೋಗ ಅಧ್ಯಕ್ಷರು ಮತ್ತು ನೀತಿ ಆಯೋಗದ ನೇತೃತ್ವ ವಹಿಸುವವರು ಯಾರು ಅಂತ.
ಈ 10ನೇ ಪ್ರಶ್ನೆಗೆ ಉತ್ತರ ಪ್ರಧಾನಮಂತ್ರಿಗಳು. 11, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ಥಾಪನೆಯಾದ ವರ್ಷ 1952. 12ನೇ ಪ್ರಶ್ನೆಗೆ ಹೋಗೋಣ. 12, ನೀತಿ ಆಯೋಗವನ್ನು ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು. ಜನವರಿ 1, 2015ರಲ್ಲಿ. ಇನ್ನು 13ನೇ ಪ್ರಶ್ನೆ, ನೀತಿ ಆಯೋಗದ ದಿನವಹಿ ಆಡಳಿತವನ್ನು ನೆರವೇರಿಸುವವರು ಯಾರು? ಉಪಾಧ್ಯಕ್ಷರು. 14, ಮೊಟ್ಟಮೊದಲ ಆರ್ಥಿಕ ಯೋಜನೆಯನ್ನು ಜಾರಿಗೊಳಿಸಿದ ದೇಶ ಯಾವುದು? ಉತ್ತರ ರಷ್ಯಾ. 15, ಮೊದಲ ವಿಶ್ವ ಆಹಾರ ಪ್ರಶಸ್ತಿ ಪಡೆದ ಭಾರತೀಯ ಯಾರು? Doctor MS Swaminathan. 16ನೇ ಪ್ರಶ್ನೆ, ಡಾಕ್ಟರ್ MS Swaminathan ರವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲು ಕಾರಣವೇನು? ಭಾರತದ ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರಿಂದ ಭಾರತ ಹಸಿರು ಕ್ರಾಂತಿ ಪಿತಾಮಹ ಅಂತ ಕರೀತಾರೆ. 17, ಆರ್ಥಿಕ ಏರಿಳಿತ ಎಂದರೇನು? ಉತ್ತರ, ಅರ್ಥವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಆದಾಯ, ಉತ್ಪಾದನೆ, ಉದ್ಯೋಗ, ಬೆಲೆ, ಹೂಡಿಕೆ ಮುಂತಾದವು ನಿರಂತರ ಏರಿಳಿತವಾಗುವುದನ್ನು ಆರ್ಥಿಕ ಏರಿಳಿತ ಎನ್ನುವರು. ಇನ್ನು 18ನೇ ಪ್ರಶ್ನೆ, ಆರ್ಥಿಕ ಸ್ಥಿರತೆ ಎಂದರೇನು? ಅರ್ಥವ್ಯವಸ್ಥೆಯು ಹೆಚ್ಚಿನ ಏರಿಳಿತಗಳಿಲ್ಲದೆ ಪ್ರಗತಿಯತ್ತ ಸಾಗುವುದನ್ನು ಆರ್ಥಿಕ ಸ್ಥಿರತೆ ಎನ್ನುವರು. ಇನ್ನು 19ನೇ ಪ್ರಶ್ನೆ, ಸಾಮಾಜಿಕ ನ್ಯಾಯ ಎಂದರೇನು? ಉತ್ತರ, ದೇಶದ ಆದಾಯ ಮತ್ತು ಸಂಪತ್ತು ಸಮಾಜದ ಎಲ್ಲ ಜನರಲ್ಲಿ ಆದಷ್ಟು ಸಮಾನವಾಗಿ ಹಂಚಿಕೆಯಾಗುವುದು ಸಾಮಾಜಿಕ ನ್ಯಾಯ. 20ನೇ ಪ್ರಶ್ನೆ, ಆರ್ಥಿಕ ಯೋಜನೆ ಎಂದರೇನು? ಸರ್ಕಾರ ನಿರ್ದಿಷ್ಟ ಧ್ಯೇಯೋದ್ದೇಶಗಳೊಂದಿಗೆ ದೇಶದಲ್ಲಿರುವ ಸಂಪನ್ಮೂಲಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಜನರ ಸುಖವನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸಲು ಪ್ರಜ್ಞಾಪೂರ್ವಕವಾಗಿ ಮತ್ತು ವಿವೇಕಯುತವಾಗಿ ಜಾರಿಗೊಳಿಸುವ ಪ್ರಕ್ರಿಯೆಯನ್ನು ಆರ್ಥಿಕ ಯೋಜನೆ ಎನ್ನುವರು. ಇನ್ನು 21ನೇ ಪ್ರಶ್ನೆ, ಹಸಿರು ಕ್ರಾಂತಿ ಎಂದರೇನು? ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂಥ ಶೀಘ್ರ ಪ್ರಗತಿ ಅದನ್ನು ನಾವು ಹಸಿರು ಕ್ರಾಂತಿ ಅಂತ. ಇನ್ನು 22ನೇ ಪ್ರಶ್ನೆ, ಸುಗ್ಗಿ ಪೂರ್ವ ತಂತ್ರಜ್ಞಾನ ಎಂದರೇನು? ಕೃಷಿ ಉತ್ಪಾದನೆಯಲ್ಲಿ ಬಳಸಲಾದ ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿ ಪೂರ್ವ ತಂತ್ರಜ್ಞಾನ ಎನ್ನುವರು. ಒಂದು ಅಂಕ ಕೇಳಿದರೆ ಈ ರೀತಿಯಾಗಿ ಬರೀಬೇಕು. ಅದನ್ನು 2 ಅಂಕಕ್ಕೆ ಕೇಳಿದರೆ ಹೆಚ್ಚು ಇಳುವರಿ ಬೀಜಗಳು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಅಂತ ಬರೀಬೇಕಾಗುತ್ತೆ. ಇನ್ನು 23ನೇ ಪ್ರಶ್ನೆ, ಸುಗ್ಗಿ ನಂತರದ ತಂತ್ರಜ್ಞಾನ ಎಂದರೇನು? ಸುಗ್ಗಿ ಆಗೋಗಿದೆ ಅಂದರೆ ಕೃಷಿ ಉತ್ಪನ್ನ ಬಂದಾಗಿದೆ, ಆನಂತರದಲ್ಲಿ ಏನು ಅಂತ ನೋಡಿ. ಕೃಷಿ ಉತ್ಪನ್ನಗಳ ಸಂಗ್ರಹ, ಸಂಸ್ಕರಣೆ, ಮಾರಾಟದಲ್ಲಿ ಬಳಸಲಾದ ಸುಧಾರಿತ ತಂತ್ರಜ್ಞಾನವನ್ನು ಸುಗ್ಗಿ ನಂತರದ ತಂತ್ರಜ್ಞಾನ ಎನ್ನುವರು. ಇನ್ನು 24ನೇ ಪ್ರಶ್ನೆ, ಎರಡನೆಯ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಎಂದರೇನು? ಪರಿಸರ ಸ್ನೇಹಿ ತಂತ್ರಜ್ಞಾನವನ್ನು ಬಳಸಿ ಕೃಷಿ ಉತ್ಪನ್ನವನ್ನು ದ್ವಿಗುಣಗೊಳಿಸುವುದು ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿ ಅಂತ ಕರೀತಾರೆ. ಇನ್ನು ಇದೇ ಅಧ್ಯಾಯದಲ್ಲಿ ಬರ್ತಕ್ಕಂಥ 2-3 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದು, ಮುಂದುವರಿಯುತ್ತಿರುವ ದೇಶಗಳು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು ಅಂತ. ಮುಂದುವರೆದಿಲ್ಲ, ಹಿಂದೆನೂ ಕೂಡ ಇಲ್ಲ, ಮುಂದುವರಿತಾ ಇದ್ದಾವೆ ಅಂಥ ದೇಶಗಳ ಸಮಸ್ಯೆಗಳೇನು ಅಂತ. ನಿರುದ್ಯೋಗ, ಬಡತನ, ಕೃಷಿಯ ಹಿಂದುಳುವಿಕೆ, ಆದಾಯ ಮತ್ತು ಸಂಪತ್ತಿನ ಅಸಮಾನ ಹಂಚಿಕೆ, ಮೂಲಭೂತ ಸೌಲಭ್ಯಗಳ ಕೊರತೆ, ಇವು ಮುಂದುವರಿಯುತ್ತಿರುವ ದೇಶಗಳ ಸಮಸ್ಯೆಗಳಾಗಿರ್ತವೆ. ಇನ್ನು ಎರಡನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಯೋಜನಾ ಆಯೋಗದ ಉದ್ದೇಶವೇನು ಅಂತ. ಉತ್ತರ, ನೈಸರ್ಗಿಕ ಸಂಪತ್ತನ್ನು ಅಂದಾಜು ಮಾಡುವುದು, ಮಾನವ ಸಂಪತ್ತನ್ನು ಅಂದಾಜು ಮಾಡುವುದು, ಬಂಡವಾಳವನ್ನು ನಿಖರವಾಗಿ ಅಂದಾಜು ಮಾಡುವುದು. ಅಂದರೆ ನೈಸರ್ಗಿಕ ಸಂಪತ್ತು, ಮಾನವ ಸಂಪತ್ತು, ಬಂಡವಾಳವನ್ನು ಅಂದಾಜು ಮಾಡುವುದು ಅಂತ. ಕೊನೆಯದಾಗಿ ಯೋಜನೆ ತಯಾರಿಸುವುದು ಮತ್ತು ಯೋಜನೆ ಜಾರಿಗೆ ತರುವುದು ಅಂತ. ಇನ್ನು ಮೂರನೇ ಪ್ರಶ್ನೆ, ಭಾರತದ ಪಂಚವಾರ್ಷಿಕ ಯೋಜನೆ ಉದ್ದೇಶಗಳು ಯಾವುವು ಅಥವಾ ಭಾರತದ ಆರ್ಥಿಕ ಯೋಜನೆ ಪ್ರಮುಖ ಉದ್ದೇಶ ಯಾವುವು, ಉದ್ದೇಶಗಳು ಯಾವುವು ಅಂತ ಕೇಳ್ತಾರೆ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗೆ ಉತ್ತರವನ್ನು ಸುಲಭವಾಗಿ ನೆನಪಿಟ್ಕೊಳ್ಳೋಕ್ಕೆ ನಾನೊಂದು ಕೋಡ್ ಮಾಡಿದ್ದೀನಿ. ಏನು ಅಂತಂದರೆ ಉ ಉ ಅ ಆ ಆ ಬ 3 ಅಂಕಕ್ಕೆ ಕೇಳ್ತಾರೆ, 6 ಅಂಶಗಳನ್ನು ಬರೀಬೇಕು. ಇಲ್ಲಿ 6 ಅಂಶಕ್ಕೆ ಸಂಬಂಧಪಟ್ಟ ಹಾಗೆ 6 ಅಕ್ಷರಗಳಿವೆ. ಇನ್ನೊಂದು ಸಾರಿ ಹೇಳ್ತೀನಿ, ಉ ಉ ಅ ಆ ಆ ಬ. ನೋಡಿ, ಉತ್ಪಾದನೆ ಹೆಚ್ಚಿಸುವುದು, ಉದ್ಯೋಗ ಹೆಚ್ಚಿಸುವುದು, ಅರ್ಥವ್ಯವಸ್ಥೆ ಆಧುನೀಕರಣಗೊಳಿಸುವುದು, ಆರ್ಥಿಕ ಸಮಾನತೆ, ಆರ್ಥಿಕ ಸ್ಥಿರತೆ, ಬಡತನ ನಿರ್ಮೂಲನೆ, ಇನ್ನೊಂದು ಜನರ ಜೀವನ ಮಟ್ಟ ಉತ್ತಮಪಡಿಸುವುದು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆ ಸಾಧನೆಗಳು ಯಾವುವು ಅಥವಾ ಭಾರತದ ಆರ್ಥಿಕ ಪ್ರಗತಿಯಲ್ಲಿ ಪಂಚವಾರ್ಷಿಕ ಯೋಜನೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಹೇಗೆ ಅಂತ ಕೇಳ್ತಾರೆ. ಈ ಪ್ರಶ್ನೆಗೂ ಕೂಡ ಉತ್ತರವನ್ನು ಸುಲಭವಾಗಿ ನೆನಪಿಡಲಿಕ್ಕೆ ಕೋಡಿದೆ. ಆಭರಣದಲ್ಲಿ ವಿಜ್ಞಾನ ತಂತ್ರಜ್ಞಾನ.
ಇನ್ನೊಂದ್ಸಲ ಹೇಳ್ತಿದ್ದೀನಿ, ಆವರಣದಲ್ಲಿ ವಿಜ್ಞಾನ ತಂತ್ರಜ್ಞಾನ. ಆ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಬ ಬಡತನ ನಿರ್ಮೂಲನೆ. ಇಲ್ಲಿ ರ ಇದೆ, ರಾಷ್ಟ್ರೀಯ ಆದಾಯ ಹೆಚ್ಚಳ ಮತ್ತು ತಲಾ ಆದಾಯ ಹೆಚ್ಚಳ. ಇನ್ನೊಂದು ರಕ್ಕೆ ಹೇಳ್ತೀನಿ, ರಫ್ತು ಸರಕುಗಳ ಹೆಚ್ಚಳ, ರಫ್ತು ಸರಕುಗಳ ಹೆಚ್ಚಳ. ಇನ್ನು ಣ ಅಂದರೆ ಮರಣದರ ಕಡಿಮೆ. ಇನ್ನು ವಿಜ್ಞಾನ ತಂತ್ರಜ್ಞಾನ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಪ್ರಗತಿ. ಹೀಗೆ 3 ಅಂಕ ಕೇಳ್ತಾರೆ. 6 ಅಂಶಗಳು ಸರಿಯಾಗುತ್ತವೆ. ಅಥವಾ ಗೊತ್ತಾಗಲಿಲ್ಲ ಅಂತಂದರೆ ಮತ್ತೆ ಓದ್ಬೋದು. ಉದ್ಯೋಗ ಅವಕಾಶಗಳ ಹೆಚ್ಚಳ, ಕೈಗಾರಿಕೆ ಮತ್ತು ಸೇವಾ ವಲಯ ವಿಸ್ತರಣೆ, ನಿರೀಕ್ಷಿತ ಜೀವಿತಾವಧಿ ಹೆಚ್ಚಳ, ಸಾಕ್ಷರತಾ ಪ್ರಮಾಣ ಹೆಚ್ಚಳ ಅಂತ. ಇನ್ನು 5ನೇ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳ ವಿಫಲತೆಯನ್ನು ವಿವರಿಸಿ ಅಂತಿದೆ. ಉತ್ತರ ನೋಡೋಣ. ಬಡತನ ಸಂಪೂರ್ಣವಾಗಿ ಹೋಗಿಲ್ಲ, ಎಲ್ಲರಿಗೂ ಉದ್ಯೋಗ ಸಿಕ್ಕಿಲ್ಲ, ಬಡವ ಶ್ರೀಮಂತರ ನಡುವೆ ಅಸಮಾನತೆ ಇದೆ, ಸಾಮಾಜಿಕ ನ್ಯಾಯ ಬಂದೇ ಇಲ್ಲ, ಮೂಲಭೂತ ಸೌಲಭ್ಯಗಳ ಅಥವಾ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅಂದರೆ ಪಂಚವಾರ್ಷಿಕ ಯೋಜನೆಗಳು ಬಂದರೂ ಕೂಡ ಈ ಸಮಸ್ಯೆಗಳು ಇನ್ನೂ ಪರಿಹರಿಸಿಲ್ಲ, ಸರಿ ಹೋಗಿಲ್ಲ, ಹಾಗಾಗಿ ಅದು ವಿಫಲತೆಯಾಗಿದೆ ಅಂತ ಅರ್ಥ. ಹಾಗಾಗಿ ವಿಫಲತೆಯನ್ನು ವಿವರಿಸಿ ಅಂತ ಕೇಳಿದಾಗ ಇದನ್ನೆಲ್ಲ ಬರೀಬೇಕಾಗುತ್ತೆ. ಇನ್ನು 6, ಹಸಿರು ಕ್ರಾಂತಿಗೆ ಪ್ರೇರಕ ಅಂಶಗಳು ಯಾವುವು? ಹೆಚ್ಚು ಇಳುವರಿ ಬೀಜಗಳು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯ. ಇಲ್ಲಿ ಈ ಪ್ರಶ್ನೆಗೂ ಕೂಡ ನಾವು ಸುಲಭವಾಗಿ ಕೋಡನ್ನು ನೆನಪಿಟ್ಕೋಬೋದು. ಬೀಜ ಗೊಬ್ಬರ, ಕ್ರಿಮಿನಾಶಕ, ನೀರಾವರಿ. ಬೀಜ ಗೊಬ್ಬರ, ಕ್ರಿಮಿನಾಶಕ, ನೀರಾವರಿ ಅಂತ. ಇಲ್ಲಿ ಬೀಜ ಅಂದರೆ ಹೆಚ್ಚು ಇಳುವರಿ ಬೀಜಗಳು, ಗೊಬ್ಬರ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಬಳಕೆ, ಇನ್ನು ನೀರಾವರಿ ಸೌಲಭ್ಯ. ಹೀಗೆ ಬೀಜ ಗೊಬ್ಬರ, ಕ್ರಿಮಿನಾಶಕ, ನೀರಾವರಿ ಅಂತ. ಇನ್ನು 7ನೇ ಪ್ರಶ್ನೆ ನೋಡೋಣ. ಕೃಷಿ ವಲಯ ಎದುರಿಸುತ್ತಿರುವ ಸಮಸ್ಯೆಗೆ ಪರಿಹಾರಗಳೇನು ಅಂತ. ಸಾವಯವ ಕೃಷಿ ವಿಧಾನ ಬಳಕೆ, ಜೈವಿಕ ಗೊಬ್ಬರ ಬಳಕೆ, ಜೈವಿಕ ಕ್ರಿಮಿನಾಶಕ ಬಳಕೆ, ಪರಿಸರ ಸ್ನೇಹಿ ತಂತ್ರಜ್ಞಾನ ಬಳಕೆ, ಇವಿಷ್ಟನ್ನು ಬರಿಬೇಕಾಗತ್ತೆ. ಇನ್ನು ಕೊನೆಯದಾಗಿ 8ನೇ ಪ್ರಶ್ನೆ, ನೀತಿ ಆಯೋಗದ ಉದ್ದೇಶಗಳು. ನೀತಿ ಆಯೋಗದ ಉದ್ದೇಶಗಳು ಅಥವಾ ಧ್ಯೇಯೋದ್ದೇಶಗಳು ಯಾವುವು ಅಥವಾ ಧ್ಯೇಯಗಳು ಯಾವುವು ಅಂತ. ಸಾರ್ವಜನಿಕ ನೀತಿ ಚಿಂತಕರ ಚಾವಡಿಯಾಗಿ ಕಾರ್ಯನಿರ್ವಹಣೆ, ಆರ್ಥಿಕ ಅಭಿವೃದ್ಧಿಯನ್ನು ವೇಗಗೊಳಿಸುವ ನೋಡಲ್ ಏಜೆನ್ಸಿ, ಕೆಳಮಟ್ಟದಿಂದ ಸಂಪನ್ಮೂಲಗಳ ಬಳಕೆ, ಎಲ್ಲ ರಾಜ್ಯಗಳ ಒಳಗೊಳ್ಳುವಿಕೆ, ಸಹಕಾರಿ ಫೆಡರಲಿಸಂ ಉತ್ತೇಜಿಸುವುದು. ಹೀಗೆ ಉತ್ತರವನ್ನು ಬರೀಬೋದು. ಆತ್ಮೀಯರೇ, ಈ ವಿಡಿಯೋವನ್ನು ನೋಡಿದ ನಂತರದಲ್ಲಿ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.